ಹೆಂಗಸರಿಗೆ ದಿನನಿತ್ಯದ ಅಡುಗೆಗೆ ಸುಲಭವಾಗುವಂಥದ್ದು ಸಾರಿನ ಪುಡಿ, ಹುಳಿ ಪುಡಿ, ಚಟ್ನಿ ಪುಡಿ, ಪಲ್ಯದ ಪುಡಿ ಇದೆಲ್ಲ. ನನ್ನ ಚಾನಲಲ್ಲಿ ಹಲವಾರು ರೀತಿಯ ಸಾರಿನ ಪುಡಿಗಳು, ಚಟ್ನಿ ಪುಡಿಗಳೆಲ್ಲ ಇದೆ. ನಾನಿವತ್ತು ಹುಳಿ ಪುಡಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ದಿನನಿತ್ಯದ ಅಡಿಗೆಗೆ ಯೂಸ್ ಆಗುವಂತಹ ಹುಳಿ ಪುಡಿ ಇದು. ತುಂಬ ರುಚಿಯಾಗಿರುತ್ತೆ, ಮಾಡೋದು ಸಹ ತುಂಬಾ ಸುಲಭ. ಕಡಿಮೆ ಮಸಾಲೆ ಪದಾರ್ಥಗಳೆಲ್ಲ ಜಾಸ್ತಿ ಏನು ಹಾಕದೆ ಮಾಡ್ತಾ ಇರುವಂಥದ್ದು. ಯಾವುದೇ ಪರ್ಟಿಕ್ಯುಲರ್ ಸ್ಟೈಲ್ ಅಂತ ನಾನಿಲ್ಲಿ ಹೇಳೋದಿಲ್ಲ. ನಾನು ತುಂಬ ಪ್ರಯೋಗಗಳನ್ನು ಮಾಡಿ ಇದು ಚೆನ್ನಾಗಾಗತ್ತೆ ಅಂತ ಹೇಳಿ ಅಂದ್ಕೊಂಡ್ಮೇಲೆ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಎಲ್ಲದರದ್ದು ಅಳತೆಯನ್ನು ಗ್ರಾಮ್ಗಳ ಲೆಕ್ಕದಲ್ಲೇ ಹೇಳ್ತೇನೆ, ಹಾಗಾದರೆ ಮಾತ್ರ ಕರೆಕ್ಟಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು 250 ಗ್ರಾಮ್ನಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜವನ್ನು ಇಟ್ಕೊಂಡಿದ್ದೀನಿ. ಮತ್ತು 100 ಗ್ರಾಮಿನಷ್ಟು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ನಾವು 250 ಗ್ರಾಮ್ ಧನಿಯಾ ತೊಗೊಂಡ್ರೆ 100 ಗ್ರಾಮ್ ಉದ್ದಿನಬೇಳೆ, ಅದೇ ಅಳತೆಯಲ್ಲಿ 100 ಗ್ರಾಮ್ನಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಕಪ್ಪಿನ ಅಳತೆಯಲ್ಲಿ ಹೇಳಿದ್ರೆ ಅದು ಟೇಸ್ಟ್ ವೇರಿ ಆಗುತ್ತೆ, ಹಾಗಾಗಿ ಅಳತೆಯನ್ನು ನೀವು ಗ್ರಾಮ್ಗಳಲ್ಲಿ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಒಂದು ಚಮಚದಷ್ಟು, ದೊಡ್ಡ ಟೇಬಲ್ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ದೊಡ್ಡ ಚಮಚದಷ್ಟು ಇಂಗನ್ನು ತೊಗೊಂಡಿದ್ದೀನಿ. ಇದೆಲ್ಲ ಪರಿಮಳಕ್ಕೆ ಹಾಕೋದು, ಸೊ ಹಾಗಾಗಿ ಇದೇನೇನು ಅಳತೆ ಮಾಡಬೇಕಂತ ಇಲ್ಲ. ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಪೆಪ್ಪರನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ 50 ಗ್ರಾಮಿನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ. ನೋಡಿ, ಜೀರಿಗೆ ಇದೆ. ಮತ್ತು ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಚಮಚದಷ್ಟು ಸಾಸಿವೆಯನ್ನು ತೊಗೊಂಡಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಯಾವುದೇ ಪರ್ಟಿಕ್ಯುಲರ್ ಸ್ಟೈಲ್ ಇದು ಅಂತ ನಾನು ಹೇಳೋದಿಲ್ಲ. ತುಂಬ ಥರ ಮಾಡಿ ಆದಮೇಲೆ ಈ ರೀತಿ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ಅನ್ಸಿದ ಮೇಲೆ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಣ ಮೆಣಸು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಎರಡೂ ತೊಗೊಂಡಿದ್ದೇನೆ. ಬಣ್ಣ ಮತ್ತು ಖಾರ ಎರಡೂ ಆಗತ್ತೆ ಅಂತ ತೊಟ್ಟನ್ನು ತೆಗೆದು ಬಿಸಿಲಿನಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಅಳತೆ ಹೇಳೋದಾದರೆ ಟೋಟಲ್ ಆಗಿ 200 ಗ್ರಾಮ್ ಒಣಮೆಣಸಿದೆ ಇಲ್ಲಿ, 100 ಗ್ರಾಮ್ ಬ್ಯಾಡಗಿ ಮೆಣಸಿದೆ, 100 ಗ್ರಾಮ್ ಗುಂಟೂರು ಮೆಣಸಿದೆ. ಇವಾಗ ಇದಿಷ್ಟನ್ನು ಯೂಸ್ ಮಾಡಿ ನಾವೀಗ ಹುಳಿ ಪುಡಿಯನ್ನು ಮಾಡೋಣ ಬನ್ನಿ. ಮೊದಲಿಗೆ ಒಂದು ದೊಡ್ಡ ಬಾಣಲೆಯನ್ನು ಇಟ್ಕೊಂಡು, ದಪ್ಪ ತಳದ ಬಾಣಲೆಯನ್ನು ಇಟ್ಕೊಂಡು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಮೆಣಸಿನ್ಕಾಯಿನ ಮೊದಲಿಗೆ ನಾನು ಹುರ್ಕೊಂಡು ಬಿಡ್ತೀನಿ. ನಾನು ಸ್ವಲ್ಪ ಬ್ಯಾಡ್ಗಿನ ಹಾಕ್ಕೊಂಡು ಮೊದಲು ಹುರ್ಕೊಂಡು ಆಮೇಲೆ ಗುಂಟೂರನ್ನ ಹಾಕೋತೀನಿ, ಬಾಣಲೆ ಚಿಕ್ಕದಿರೋದ್ರಿಂದ. ಹುರಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಸಾರಿನ ಪುಡಿ, ಹುಳಿ ಪುಡಿ ಯಾವುದರಲ್ಲೇ ಆಗಲಿ ನಾವು ಎಷ್ಟು ಹದವಾಗಿ ಹುರಿತೀವೋ ಅಷ್ಟು ರುಚಿಯಾಗಿ ಇರುತ್ತೆ. ನೋಡಿ, ಇಲ್ಲಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬ್ಯಾಡ್ಗಿ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಕೆಲವ್ರು ಬರೀ ಬ್ಯಾಡ್ಗಿನಲ್ಲೇ ಮಾಡ್ತಾರೆ, ಆದರೆ ಬರೀ ಬ್ಯಾಡ್ಗಿ ಹಾಕ್ಬಿಟ್ರೆ ನಿಮಗೆ ಹುಳಿ ಅಷ್ಟು ಖಾರ ಇರೋದಿಲ್ಲ. ಹಾಗಾಗಿ ಖಾರ ಬೇಕು ಅಂತಂದರೆ ನೀವು ಗುಂಟೂರನ್ನ ಹಾಕಲೇಬೇಕಾಗತ್ತೆ. ಸೊ ನಾನಿವಾಗ ಮತ್ತೆ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಗುಂಟೂರು ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ.
ಯಾವುದೇ ಕಾರಣಕ್ಕೂ ಯಾವುದೇ ಪದಾರ್ಥಗಳು ಇಲ್ಲಿ ಕರಟಿ ಹೋಗಬಾರ್ದು, ಹದವಾಗಿ ಹುರಿಬೇಕು. ಆಗಲೇ ಹೇಳಿದಾಗೆ ಹುರಿಯೋದ್ರಲ್ಲೇ ಇರೋದು ಹುಳಿ ಪುಡಿಯ ಟೇಸ್ಟ್ ಎಲ್ಲ. ನೋಡಿ, ಈಗ ಚೆನ್ನಾಗಿ ಹುರಿದು ಆಗಿದೆ. ಈಗಿನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಮತ್ತೆ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ತೊಗೊಂಡಿರುವಂತಹ ಕೊತ್ತಂಬರಿ ಬೀಜವನ್ನು ಹಾಕಿ ಹುರಿತಾ ಇದ್ದೀನಿ. ನಾನಿಲ್ಲಿ ಎಲ್ಲದನ್ನೂ ಬೇರೆ ಬೇರೆಯಾಗೇ ಹುರಿತೀನಿ. ಯಾಕೆ ಅಂದರೆ ನನಗೆ ಪರ್ಸ್ನಲಿ ಹೇಳೋದಾದರೆ ಒಟ್ಟಿಗೆ ಹಾಕಿ ಹುರಿತಾರೆ, ತುಂಬ ಜನ ಒಟ್ಟಿಗೆ ಹುರಿತಾರೆ, ಆದರೆ ನನಗದು ತುಂಬ ವೇರಿ ಆಗುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಪ್ರಿಫರ್ ಮಾಡೋದು ಬೇರೆ ಬೇರೆಯಾಗಿ ಹುರಿಯೋದು. ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಸಣ್ಣ ಉರಿಯಲ್ಲಿ ಈ ರೀತಿ ಬೇರೆ ಬೇರೆಯಾಗಿ ಹುರಿತೇನೆ. ಒಳ್ಳೆ ಪರಿಮಳ ಬರೋ ತನಕ ಧನಿಯಾ ಬೀಜವನ್ನು ಹುರ್ಕೊಳ್ಳಿ. ಹದವಾಗಿ ಹುರಿದು ಆಗಿದೆ. ಈಗ ಅದನ್ನು ಒಂದು ಪಾತ್ರೆಗೆ ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಈಗ ಅದೇ ಬಾಣಲೆಗೆ ತೊಗೊಂಡಿರುವಂತಹ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿಯ ಹುಳಿ ಪುಡಿ ಅಥವಾ ಸಾಂಬಾರು ಪುಡಿಯನ್ನು ಮಾಡ್ತಾರೆ. ನಂಗೆ ಗೊತ್ತು ನನ್ನ ವ್ಯೂವರ್ಸ್ ತುಂಬ ಕುಕ್ಕಿಂಗಲ್ಲಿ ತುಂಬ ಬುದ್ಧಿವಂತರಿದ್ದೀರಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇಲ್ಲಿ ಜೀರಿಗೆ ಸಹ ತುಂಬ ಹದವಾಗಿ ಹುರಿದು ಆಗಿದೆ, ಲೈಟಾಗಿ ಬಣ್ಣ ಚೇಂಜ್ ಆಗಿದೆ ಮತ್ತು ಅದರ ಅರೋಮಾ ಬಿಟ್ಕೊಂಡಿದೆ. ಈಗ ಧನಿಯಾದ ಒಟ್ಟಿಗೆ ಅದನ್ನು ಸೇರಿಸ್ತಾ ಇದ್ದೀನಿ ಹುರಿದು ಆದಮೇಲೆ. ಈಗ ನಾವು ತಗೊಂಡಿರುವಂತಹ ಉದ್ದಿನಬೇಳೆಯನ್ನು ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಕಡಲೆಬೇಳೆನೂ ಅಷ್ಟೇ ಅಳತೆ ಮಾಡೇ ತೊಗೊಳ್ಳಿ. ತುಂಬ ಉದ್ದಿನಬೇಳೆ ಕಡಲೆಬೇಳೆ ಹಾಕಿಬಿಟ್ರು ಹುಳಿ ಚೆನ್ನಾಗಾಗಲ್ಲ, ತುಂಬ ದಪ್ಪ ಆಗಿಬಿಡತ್ತೆ. ಹಾಗಾಗಿ ಹದವಾಗಿ ಹಾಕಬೇಕು. ನೋಡಿ, ಉದ್ದಿನಬೇಳೆ ಒಳ್ಳೆ ಪರಿಮಳ ಬಿಟ್ಕೊಂಡು ಬರ್ತಾ ಇದೆ ಮತ್ತು ಬಣ್ಣ ಸಹ ಸ್ವಲ್ಪ ಚೇಂಜ್ ಆಗಿದೆ. ಇಲ್ಲಿ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ಕಪ್ಪಾಗಬಾರ್ದು, ಅಂದರೆ ಕರಟಿ ಹೋಗಬಾರ್ದು. ಉದ್ದಿನಬೇಳೆ ಸಹ ನಾನೀಗ ಅದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಮೈಸೂರು ಕಡೆ ಬ್ರಾಹ್ಮಣರು ಮಾಡೋರು ಉದ್ದಿನಬೇಳೆ ಕಡಲೆಬೇಳೆ ಒಟ್ಟಿಗೆ ಸ್ವಲ್ಪ ತೊಗರಿಬೇಳೆನೂ ಹಾಕ್ತಾರೆ. ನೀವು ತೊಗರಿಬೇಳೆ ಸೇರಿಸೋದಾದರೆ ಇದೇ ಪ್ರಮಾಣದಲ್ಲಿ, ಅಂದರೆ ನಾವು ಕಡಲೆಬೇಳೆ ಉದ್ದಿನಬೇಳೆ ಎಷ್ಟು ತೊಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ತೊಗರಿಬೇಳೆಯನ್ನು ಸಹ ಸೇರಿಸ್ಕೊಳ್ಬೋದು. ನಾವು ದಿನನಿತ್ಯದ ಹುಳಿಗೆ ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕೋದಿಲ್ಲ. ಆ ಮಸಾಲೆ ದಿನನಿತ್ಯದ ಹುಳಿಗೆ ಅಷ್ಟು ಚೆನ್ನಾಗಾಗಲ್ಲ ಅಂತ ನಂಗೆ ಅನಿಸುತ್ತೆ. ನಿಮ್ಗೆ ಇಷ್ಟ ಆಗತ್ತೆ ಅಂತಂದರೆ ಖಂಡಿತ ನೀವು ಇದೇ ರೀತಿ ಮಾಡಿಕೊಂಡು ಒಂದು 5-6 ಪೀಸ್ ಚಕ್ಕೆ, ಒಂದು 7-8 ಲವಂಗ ಹಾಕಿ ಈ ಅಳತೆಯಲ್ಲಿ ನೀವು ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಕಡಲೆಬೇಳೆನೂ ಸಹ ನಾನು ಸ್ವಲ್ಪ ಎಣ್ಣೆ ಹಾಕಿ ಹದವಾಗಿ ಹುರ್ಕೊಂಡಿದ್ದೀನಿ. ಈಗ ಅದೇ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಹುಳಿ ಪುಡಿ ಅಥವಾ ಸಾರಿನ ಪುಡಿ ಮಾಡುವಾಗ ಗಡಿಬಿಡಿ ಮಾಡದೆ ಸ್ವಲ್ಪ ಪೇಷನ್ಸಿಂದ, ತಾಳ್ಮೆಯಿಂದ ಮಾಡೋದು ಒಳ್ಳೆಯದು. ಏಕೆಂದರೆ ನಾವು ತುಂಬ ದಿನ ಇದನ್ನು ಇಟ್ಕೋತೀವಲ್ಲ, ಅದು ದಿನ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ರುಚಿ ವ್ಯತ್ಯಾಸ ಆಗಿಬಿಟ್ರೆ ಊಟ ಸೇರೋದೇ ಇಲ್ಲ. ಈಗ ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕಿ ತೊಗೊಂಡಿರುವಂತಹ ಮೆಂತ್ಯವನ್ನು ಸಹ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋತಾ ಇದ್ದೀನಿ. ಮತ್ತು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ತುಂಬ ಕಡಿಮೆ ಹುಳಿ ಪುಡಿಗೆ ಕಾಳು ಮೆಣಸು ಹಾಕೋದು, ಸಾಮಾನ್ಯವಾಗಿ ಸಾರಿನ ಪುಡಿಗೆ ಹಾಕ್ತಾರೆ. ಇಲ್ಲಿ ಒಳ್ಳೆ ಪರಿಮಳ ಆಗುತ್ತೆ ಕಾಳು ಮೆಣಸು ಹಾಕಿದ್ರೆ. ಸೊ ಹಾಗಾಗಿ ಕಾಳು ಮೆಣಸನ್ನು ಹಾಕಿಬಿಟ್ಟು ಅದರೊಟ್ಟಿಗೆ ನಾನು ಹುರಿತಾ ಇದ್ದೇನೆ. ನೋಡಿ, ಈಗ ಚೆನ್ನಾಗಿ ಹುರಿದು ಆಗಿದೆ. ಇದನ್ನು ಸಹ ಒಂದು ಪ್ಲೇಟ್, ಅದೇ ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ಈಗ ಮತ್ತೆ ಒಂದು ಚಿಟಿಕೆ ಎಣ್ಣೆಯನ್ನು ಹಾಕಿ ತೊಗೊಂಡಿರುವಂತಹ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಸಹ ಚಟ್ಪಟ್ ಅಂತ ಸಿಡಿಬೇಕು ಮತ್ತು ಅದರದ್ದು ಪರಿಮಳ ಬರಬೇಕು. ಸಿಡಿದ ತಕ್ಷಣ ಅದು ಹುರಿದಾಗಿದೆ ಅಂತ ಅಲ್ಲ, ಅದು ಅಷ್ಟೇ ಒಳ್ಳೆ ಪರಿಮಳ ಬರೋ ತನಕ ಸಣ್ಣ ಉರಿಯಲ್ಲೇ ಹುರ್ಕೋಬೇಕಾಗತ್ತೆ. ಹುಳಿ ಪುಡಿಗೆ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಬಾಣಲಿ ಕಾದ ಮೇಲೆ ಸಣ್ಣ ಉರಿ ಮಾಡಿಕೊಂಡು ಹುರಿಬೇಕು. ಕಡೆಯಲ್ಲಿ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕಿ, ಇಂಗಿನ ಪರಿಮಳವೇ ಇಲ್ಲಿ ಸ್ಟ್ರಾಂಗ್ ಆಗಿ ಇರುತ್ತೆ. ಹಾಗಾಗಿ ಸಾಸಿವೆ ಒಟ್ಟಿಗೆ ಇಂಗನ್ನು ಹಾಕಿ ಅದನ್ನು ಸಹ ಫ್ರೈ ಮಾಡಿ ಈಗ ಅದೇ ಪ್ಲೇಟಿಗೆ ನಾನು ಹಾಕೋತಾ ಇದ್ದೀನಿ. ಪರ್ಸ್ನಲಿ ಹೇಳೋದಾದರೆ ತುಂಬ ಪ್ರಮಾಣದ ಹುಳಿ ಪುಡಿಗಳನ್ನು ಮಾಡ್ಕೊಳ್ಬಾರ್ದು. ಕೆಲವರು ವರ್ಷಕ್ಕೆಲ್ಲ ಆಗೋಷ್ಟು ಮಾಡ್ಕೊಂಡ್ಬಿಡ್ತಾರೆ. ಅದು ಮೊದಮೊದಲು ಚೆನ್ನಾಗಿರುತ್ತೆ, ಆಮೇಲೆ ನೀವು ಏನೇ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ರು ಅದು ಫ್ಲೇವರ್ ಇರೋದಿಲ್ಲ, ಪರಿಮಳ ಹೋಗಿ ಬಿಡುತ್ತೆ, ಅಷ್ಟು ರುಚಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಈಗ ಕರಿಬೇವಿನ ಸೊಪ್ಪನ್ನು ಅದೇ ಬಿಸಿ ಬಾಣಲಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಕಿ ಹುರಿಯೋದು ಬೇಡ, ಹುರಿದ್ರೆ ಬಣ್ಣ ಚೇಂಜ್ ಆಗಿ ಬಿಡುತ್ತೆ ಹುಳಿ ಪುಡಿದು. ಜಸ್ಟ್ ಆ ಬಿಸಿಯಲ್ಲಿ ಒಂಚೂರು ಗರಿ ಗರಿ ಆಗೋ ತನಕ ಬಿಟ್ಟರೆ ಆಯಿತು. ಈಗ ಒಂದು ಒಣ ಮಿಕ್ಸರ್ ಜಾರ್ನ ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡ ಮಿಕ್ಸರ್ ಜಾರ್ನೇ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ. ಮೊದಲಿಗೆ ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಎಲ್ಲದೂ ಒಟ್ಟಿಗೆ ಇಲ್ಲಿ ಒಂದೇ ಸಲ ಹಿಡಿಸೋದಿಲ್ಲ, ಹಾಗಾಗಿ ಸ್ವಲ್ಪ ಪ್ರಮಾಣದ ಮೆಣಸಿನ್ಕಾಯಿ ಮತ್ತು ಹುರಿದಂತಹ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ ಏನೇ ಇದೆ ಅದನ್ನು ಸ್ವಲ್ಪ ಹಾಕಿಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಈ ರೀತಿ ಚೂರು ಚೂರನ್ನೇ ಹಾಕಿ ಪುಡಿ ಮಾಡ್ಕೊಳ್ಳಿ. ಒಂದೇ ಸಲ ಆಗೋದಿಲ್ಲ, ಸ್ವಲ್ಪ ಪಲ್ಸ್ನಲ್ಲಿ ನಿಲ್ಲಿಸಿ ನಿಲ್ಲಿಸಿ ನೀವು ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೈಸಾಗಿ ಪೌಡರ್ ಆಗಿದೆ. ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಇದನ್ನು ಕಾಯಿ ಒಟ್ಟಿಗೆ ಹಾಕಿ ರುಬ್ಲಿಕ್ಕಿದೆ, ಒಂದು ಚೂರು ತರಿ ತರಿ ಇದ್ರೂ ನಿಮಗೆ ನಡೆಯುತ್ತೆ. ಈಗ ಒಂದು ಅಗಲವಾದಂತಹ ಪಾತ್ರೆಗೆ ಇದನ್ನು ಹಾಕ್ಕೊಳ್ಳೋಣ. ಅದೇ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ಎಲ್ಲದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನಾನೊಂದು 4-5 ಬ್ಯಾಚ್ನಲ್ಲಿ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಆಗೋದಿಲ್ಲ. ನೋಡಿ, ಒಣಮೆಣಸಿನ್ಕಾಯಿ ಇರೋದ್ರಿಂದ ಸ್ವಲ್ಪ ಕಲರ್ ವೇರಿ ಆಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತಣಿಯೋದಕ್ಕೆ ಬಿಡಿ. ತಣ್ಣಗಾದ ಮೇಲೇ ನೀವು ಡಬ್ಬಿಯಲ್ಲಿ ತುಂಬಿಟ್ಕೋಬೇಕು. ಒಂದೇ ಸಲ ಎಲ್ಲದನ್ನು ಬಿಸಿಯಾಗಿರುವಾಗ ತುಂಬಿಟ್ಕೊಂಡ್ರೆ ಚೆನ್ನಾಗಾಗಲ್ಲ. ನೋಡಿ, ಇವಾಗ ನಾನು ಪೂರ್ತಿಯಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಪರಿಮಳ ಉಳಿಯುತ್ತೆ. ಒಂದು ಕಡೆ ಮೆಣಸಿನ್ಕಾಯಿ, ಒಂದು ಕಡೆ ಧನಿಯಾ, ಆ ರೀತಿ ಆಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೊಳ್ಳಿ. ಕಾಯಿ ಒಟ್ಟಿಗೆ ಒಂದು 2 ಚಮಚದಷ್ಟು ಹುಳಿ ಪುಡಿಯನ್ನು ರುಬ್ಬಿ ಬೇಳೆಯನ್ನು ಬೇಯಿಸ್ಕೊಂಡು ಹುಳಿ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿ ರುಚಿಯಾಗಿರುವಂತಹ ಹುಳಿ ಪುಡಿ ಮಾಡೋದು ಎಷ್ಟು ಈಸಿ ಇದೆ ಅಂತ. ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.